ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಬೆಂಡೆಕಾಯಿ ನೀರಿನಿಂದ ನಮ್ಮ ದೇಹಕ್ಕಾಗುವ ಅದ್ಭುತ ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿ 100 ಗ್ರಾಮ್ ಬೆಂಡೆಕಾಯಿನಲ್ಲಿ ಏನೇನಿರುತ್ತಪ್ಪ ಅಂದರೆ calories, potassium, calcium, magnesium, phosphorus, potassium, vitamin A, vitamin K, protein, carbohydrates, fibre ಮತ್ತು ಫೋಲೆಟು ಪ್ರತಿ 100 ಗ್ರಾಮ್ ಬೆಂಡೆಕಾಯಿಲಿ ನಮಗೆ ಸಿಗುತ್ತೆ. ಇಂಗ್ಲೀಷ್ನಲ್ಲಿ ಇದನ್ನ ladies Finger ಮತ್ತು okra ಅಂತ ಕರೀತಾರೆ. ಬೆಂಡೆಕಾಯಿ ನೀರನ್ನ ಉಪಯೋಗಗಳು ಏನೇನಪ್ಪ ಅಂತಂದರೆ, ಇದರಲ್ಲಿ ಫೈಬರ್ ಕಂಟೆಂಟು ತುಂಬ ರಿಚ್ ಆಗಿರುತ್ತೆ. ಆದ್ರಿಂದ ಕರುಳಿನ ಮೂಮೆಂಟು ಚೆನ್ನಾಗಿ ಆಗುತ್ತೆ ಮತ್ತು ಕರುಳಿನಲ್ಲಿ ಪಚನ ಕ್ರಿಯೆ ಸರಿಯಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಮತ್ತು ಇದು ನಾವು ತಿಂದ ಆಹಾರದಲ್ಲಿರುವ ಪೋಷಕಾಂಶನ ಚೆನ್ನಾಗಿ ಹೀರ್ಕೊಳ್ಳೋದ್ರಿಂದ ನಮ್ಮ ಬೊವೆಲ್ ಮೂಮೆಂಟು ಕೂಡ ಚೆನ್ನಾಗಾಗುತ್ತೆ. ಇದರಿಂದ ಮಲಬದ್ಧತೆ ಉಂಟಾಗೋದಿಲ್ಲ. ನೆಕ್ಸ್ಟು ಇದರಲ್ಲಿರುವ ಪೋಷಕಾಂಶಗಳು ಹೊಟ್ಟೆಯ ಗೋಡೆಯ ಸುತ್ತ ಇರುವಂತಹ ಮ್ಯೂಕಸ್ ಮೆಂಬ್ರೇನು ಡ್ಯಾಮೇಜ್ ಆಗೋದನ್ನ ತಡೆಯುತ್ತೆ. ಈಗಾಗಲೇ ಡ್ಯಾಮೇಜ್ ಆಗಿದ್ರೆ ಅದನ್ನ ರಿಪೇರ್ ಮಾಡುತ್ತೆ. ಇದರಿಂದ ಹೊಟ್ಟೆಯಲ್ಲಿ ಅಲ್ಸರ್ ಆಗೋದಿಲ್ಲ. ಮತ್ತೆ ಜಾಸ್ತಿ ತೇಗು ಬರ್ತಾ ಇರೋರು ಈ ನೀರನ್ನ ಕುಡಿತಾ ಬರ್ತಾ ಇದ್ರೆ ತೇಗು ಬರೋದು ಕಡಿಮೆ ಆಗುತ್ತೆ. ಮತ್ತೆ ಇದು ಕರುಳಿನಲ್ಲಿರುವ ಮ್ಯೂಕಸ್ ಮೆಂಬ್ರೇನ್ನ ರಿಪೇರ್ ಮಾಡಿ ಪೋಷಕಾಂಶಗಳನ್ನ ಹೀರಿಕೊಳ್ಳುವ ವಿಲ್ಲೋಸ್ನ ರಿಪೇರ್ ಮಾಡಿ ಆಹಾರಗಳು ಡೈಜೆಷನ್ನು ಚೆನ್ನಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ಇದು ಹೆಂಗಸರಲ್ಲಿ ಋತುಚಕ್ರದ ಹಾರ್ಮೋನ್ ಅಂದ್ರೆ ಪ್ರೊಜೆಸ್ಟ್ರಾನ್ ಮತ್ತೆ ಈಸ್ಟ್ರೋಜನ್ ಹಾರ್ಮೋನು ಸರಿಯಾಗಿ ಉತ್ಪತ್ತಿ ಆಗುವಂತೆ ಮಾಡೋದ್ರಿಂದ ಪ್ರತಿ ತಿಂಗಳು ಋತುಚಕ್ರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಮತ್ತೆ ಇದು ಕ್ವಾಲಿಟಿ ಎಗ್ಸ್ ಅಂದ್ರೆ ಓವರಿಸ್ನಲ್ಲಿ ಬಿಡುಗಡೆ ಆಗುವಂತಹ ಮೊಟ್ಟೆಗಳು ಕ್ವಾಲಿಟಿ ಮೊಟ್ಟೆಗಳ ಗುಣಮಟ್ಟ ಚೆನ್ನಾಗಿರುವಂತೆ ಕೂಡ ಇದು ನೋಡ್ಕೊಳ್ಳುತ್ತೆ. ಮಕ್ಕಳು ಪಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋರು ಪ್ರತಿದಿನ ಬೆಂಡೆಕಾಯಿ ನೀರು ಅಂದ್ರೆ ನಾನು ಏನು ಹೇಳಿದೆ okra water, ಅದನ್ನ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಬೇಗ ಗರ್ಭಧಾರಣೆ ಆಗುತ್ತೆ. ಮತ್ತೆ ಗಂಡಸರಲ್ಲಿ ವೀರ್ಯಾಣುಗಳ ಕೌಂಟು ಕಡಿಮೆ ಇರೋರು, ಸ್ಪರ್ಮ್ ಮೊಟಿಲಿಟಿ ಕಡಿಮೆ ಇರೋರು ಈ ನೀರನ್ನ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ವೀರ್ಯಾಣುಗಳ ಕೌಂಟು ವೃದ್ಧಿಸುತ್ತೆ ಮತ್ತೆ ಸ್ಪರ್ಮ್ ಮೊಟಿಲಿಟಿನೂ ಕೂಡ ವೃದ್ಧಿಸುತ್ತೆ. ಮತ್ತೆ ಗಂಡಸರಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ತೊಂದರೆ ಇದ್ರೆ, ಪುರುಷ ಮತ್ತೆ ಮಹಿಳೆಯರಲ್ಲಿ ಲೈಂಗಿಕಾಸಕ್ತಿ ಕಡಿಮೆ ಇದ್ರೆ ಈ ನೀರನ್ನ ಸೇವಿಸ್ತಾ ಬಂದ್ರೆ ಲೈಂಗಿಕ ಆಸಕ್ತಿ ವೃದ್ಧಿಯಾಗುವಂತೆ ಮಾಡುತ್ತೆ. ಬೆಂಡೆಕಾಯಲ್ಲಿ anti oxidants, vitamin C, vitamin A ಇರೋದ್ರಿಂದ ನಮ್ಮ ದೇಹದ ಅಲ್ಲಿ ಫ್ರೀ ರ್ಯಾಡಿಕಲ್ಸ್ನ ತೆಗೆದು ಹಾಕಿ ಮತ್ತೆ ನಮ್ಮ ದೇಹದ ಜೀವಕೋಶಗಳು ಡ್ಯಾಮೇಜ್ ಆಗೋದನ್ನ ಇದು ತಡೆಯುತ್ತೆ. Next immunity development. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಇದು ಹೆಚ್ಚಿಸುತ್ತೆ. ನೆಕ್ಸ್ಟು ಇದು ನಮ್ಮ ದೇಹದಲ್ಲಿ ತೇವಾಂಶನ ಜಾಸ್ತಿ ಮಾಡೋದ್ರಿಂದ, ಅಂದರೆ ನೀರಿನಂಶ ನಮ್ಮ ದೇಹದಲ್ಲಿ ವೃದ್ಧಿಯಾಗುವಂತೆ ಮಾಡೋದ್ರಿಂದ ಚರ್ಮ ಒಡೆಯೋದನ್ನ ಮತ್ತು ಒಣಗೋದನ್ನ ಮತ್ತು ಸುಕ್ಕುಗಟ್ಟೋದನ್ನ ತಡೆದು ವಯಸ್ಸಾದಂತೆ ಕಾಣೋದನ್ನ ಇದು ಕಡಿಮೆ ಮಾಡೋದ್ರಿಂದ ನಮ್ಮ ತ್ವಚೆ ಅಂದರೆ ನಮ್ಮ ಚರ್ಮ ಕಾಂತಿಯುತವಾಗಿ ಹೊಳೆಯುವಂತೆ ಮಾಡುತ್ತೆ. ಇದರಲ್ಲಿ ಕ್ಯಾಲೋರೀಸು ಕಡಿಮೆ ಇದ್ದು ಫೈಬರು ಜಾಸ್ತಿ ಇರೋದ್ರಿಂದ ತೂಕ ಹೆಚ್ಚಾಗೋದನ್ನ ಇದು ತಡೆಯುತ್ತೆ. ಮತ್ತೆ ಊಟ ಆದಮೇಲೆ ಇದು ನಮ್ಮ ಹೊಟ್ಟೆಯಲ್ಲಿ ಸ್ಯಾಟಿಸ್ಫೈ ಉಂಟು ಮಾಡೋದ್ರಿಂದ ಪದೇ ಪದೇ ಹೊಟ್ಟೆ ಹಸುವಾಗೋದನ್ನ ತಡೆಯೋದ್ರಿಂದ ನಮ್ಮ ದೇಹದಲ್ಲಿ ತೂಕ ಹೆಚ್ಚಾಗೋದನ್ನ ಇದು ತಡೆಯುತ್ತೆ. ಇದರಲ್ಲಿರುವಂತಹ ಫೈಬರು ಆಂಟಿ ಆಕ್ಸಿಡೆಂಟ್ಸು ಹೃದಯದ ಮೇಲೆ ಒತ್ತಡ ಉಂಟಾಗೋದನ್ನ ಮತ್ತೆ ಇನ್ಫ್ಲಮೇಷನ್ ಉಂಟಾಗೋದನ್ನ ತಡೆದು ಹೃದಯದ ಕಾಯಿಲೆ ಬರದಂತೆ ತಡೆಯುತ್ತೆ. ಮತ್ತೆ ಇದು ದೇಹದಲ್ಲಿ LDL ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ HDL ಕೊಲೆಸ್ಟ್ರಾಲ್ನ ಸಮ ಪ್ರಮಾಣದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ನಮ್ಮ ಕರುಳು ನಮ್ಮ ದೇಹದಲ್ಲಿ ತಿಂದ ಆಹಾರದಿಂದ ಬರುವಂತಹ ಎಕ್ಸೆಸ್ ಕೊಲೆಸ್ಟ್ರಾಲ್ನ ಕರುಳು ಹೀರಿಕೊಳ್ಳದಂತೆ ತಡೆಯೋದ್ರಿಂದ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಇದರಲ್ಲಿರುವಂತಹ ಫೈಬರು ಆಂಟಿ ಆಕ್ಸಿಡೆಂಟ್ಸು ಹೃದಯದ ಮೇಲೆ ಒತ್ತಡ ಉಂಟಾಗೋದನ್ನ ಮತ್ತೆ ಇನ್ಫ್ಲಮೇಷನ್ ಉಂಟಾಗೋದನ್ನ ತಡೆದು ಹೃದಯದ ಕಾಯಿಲೆ ಬರದಂತೆ ತಡೆಯುತ್ತೆ. ಮತ್ತೆ ಇದು ದೇಹದಲ್ಲಿ LDL ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ HDL ಕೊಲೆಸ್ಟ್ರಾಲ್ನ ಸಮ ಪ್ರಮಾಣದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ನಮ್ಮ ಕರುಳು ನಮ್ಮ ದೇಹದಲ್ಲಿ ತಿಂದ ಆಹಾರದಿಂದ ಬರುವಂತಹ ಎಕ್ಸೆಸ್ ಕೊಲೆಸ್ಟ್ರಾಲ್ನ ಕರುಳು ಹೀರಿಕೊಳ್ಳದಂತೆ ತಡೆಯೋದ್ರಿಂದ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಇದರಲ್ಲಿ ವಿಟಮಿನ್ ಎ ರಿಚ್ ಆಗಿರುತ್ತೆ. ಆದ್ರಿಂದ ಇದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಂದರೆ ಜಾಸ್ತಿ ಬ್ಲೂ ಸ್ಕ್ರೀನ್ನ ನೋಡೋರು, ಅಂದರೆ TV, mobile, laptop ಮತ್ತು ಟೈಲರಿಂಗ್ ಕೆಲಸನ ಮಾಡುವಂಥವ್ರು, ಮತ್ತು ಅಡುಗೆ ಕೆಲಸ, ಬೆಂಕಿ ಹತ್ರ ಕೆಲಸ ಮಾಡೋರು, ಅಂದರೆ ಅಡುಗೆ ಕೆಲಸ ಮಾಡ್ತಾರಲ್ಲ ಜಾಸ್ತಿ ಅಂಥವ್ರು, ಮತ್ತು ಲಾಂಗ್ ಜರ್ನಿ ಮಾಡುವಂತಹ ಡ್ರೈವರ್ಸ್ಗಳು ಇದನ್ನ ಯೂಸ್ ಮಾಡೋದು ಬಹಳ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಮ್ಮು ಜಾಸ್ತಿ ಇರೋದ್ರಿಂದ ದೇಹದಲ್ಲಿ ಸೋಡಿಯಂ ಲೆವೆಲ್ ಜಾಸ್ತಿ ಆಗದಂತೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರು ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ನೆಕ್ಸ್ಟು ಕಿಡ್ನಿ ಪ್ರಾಬ್ಲಮ್ ಇರೋರು, ಇದರ ಹೈಡ್ರೇಷನ್ ಗುಣದಿಂದ ಕಿಡ್ನಿನಲ್ಲಿ ಫಿಲ್ಟ್ರೇಷನ್ ಚೆನ್ನಾಗಿ ಆಗುವಂತೆ ಮಾಡೋದ್ರಿಂದ ಇದು ಕಿಡ್ನಿ ಸಮಸ್ಯೆ ಇರೋರಿಗೆ ಇದು ಬಹಳ ಒಳ್ಳೆಯದು. ಮತ್ತೆ ಯಾರಿಗಾದ್ರೂ ಕಿಡ್ನಿನಲ್ಲಿ ಸ್ಟೋನ್ ಇದ್ರೆ ಇದನ್ನ ಸೇವಿಸ್ದೇ ಇರೋದು ಒಳ್ಳೆಯದು. ಯಾಕಪ್ಪ ಅಂದ್ರೆ ಇದು ಇದರಲ್ಲಿರುವ ಆಕ್ಸಲೇಟ್ಸು ಕಿಡ್ನಿ ಸ್ಟೋನು ದಪ್ಪ ಆಗುವಂತೆ ಮಾಡುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬೋನ್ ಹೆಲ್ತ್, ಇದರಲ್ಲಿ ಕ್ಯಾಲ್ಸಿಯಮು ಮತ್ತೆ ಮೆಗ್ನೀಷಿಯಮು ರಿಚ್ ಆಗಿರೋದ್ರಿಂದ ಇದು ಮೂಳೆಯ ಸಾಂದ್ರತೆಯನ್ನು ಹೆಚ್ಚಿಸಿ ನಮ್ಮ ದೇಹದಲ್ಲಿರುವಂತಹ ಮೂಳೆಗಳು ಗಟ್ಟಿಯಾಗಿ ಇರುವಂತೆ ನೋಡ್ಕೊಳ್ಳುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಕೂಡ ಇದನ್ನ ಸೇವಿಸೋದು ಅವರ ಮೂಳೆಯ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮತ್ತೆ ಇದರಲ್ಲಿ ವಿಟಮಿನ್ಸು ಮತ್ತೆ ಮಿನರಲ್ಸು ಜಾಸ್ತಿ ಇರೋದ್ರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಮತ್ತೆ ಏಕಾಗ್ರತೆಯನ್ನ ಹೆಚ್ಚುತ್ತೆ. ಮತ್ತೆ ಇದು ನಿದ್ರಾಹೀನತೆ ಇರೋರು, ಡಿಪ್ರೆಷನ್ ಇರೋರು ಸೇವಿಸಿದ್ರೆ ಅವ್ರಿಗೂ ಕೂಡ ಇದು ಬಹಳ ಒಳ್ಳೇದು. ಮತ್ತೆ ಇದು ಒಳ್ಳೆ ಎನರ್ಜಿ ಬೂಸ್ಟರ್ ಕೂಡ. ಮತ್ತೆ ಇದು ದೇಹದ ಮೆಟಾಬಾಲಿಸಮ್ ಸಿಸ್ಟಮ್ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಮತ್ತೆ ಇದರಿಂದ ನಾವು ಸೇವಿಸಿದ ಆಹಾರ ಎನರ್ಜೈಸ್ ಆಗಿ ಕನ್ವರ್ಟ್ ಆಗೋದ್ರಿಂದ ದಿನ ಪೂರ್ತಿ ಉಲ್ಲಾಸದಿಂದ ಲವಲವಿಕೆಯಿಂದ ಇರುವಂತೆ ನೋಡ್ಕೊಳ್ಳುತ್ತೆ. ಇನ್ನ ಕೂದಲಿನ ಆರೋಗ್ಯ, ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಮತ್ತೆ ಒಣ ಕೂದಲು ಇರೋರು ಸೇವಿಸೋದ್ರಿಂದ ಅವರ ಕೂದಲು ಶೈನಿಯಾಗಿ ಪಳಪಳ ಅಂತ ಹೊಳೆಯುವಂತೆ ಮಾಡುತ್ತೆ. ನೆಕ್ಸ್ಟ್ ಡಿಟಾಕ್ಸ್ ಅಂದ್ರೆ ಇದರಲ್ಲಿರುವಂತಹ ಹೈಡ್ರೇಷನ್ ಪ್ರಾಪರ್ಟಿ ಮತ್ತೆ ಆಂಟಿ ಆಕ್ಸಿಡೆಂಟ್ಸು ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ವಸ್ತುವನ್ನು ದೇಹದಿಂದ ತೆಗೆದು ಹಾಕೋದ್ರಿಂದ ನಮ್ಮ ದೇಹವನ್ನು ವಿಷಮುಕ್ತವನ್ನಾಗಿಸುತ್ತೆ. ನೆಕ್ಸ್ಟ್ ರೆಸ್ಪಿರೇಟರಿ ಹೆಲ್ತ್, ಇದರಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ಶ್ವಾಸನಾಳದಲ್ಲಿ ಕಫ ಕಟ್ಟದಂತೆ ತಡೆಯುತ್ತೆ. ಮತ್ತೆ ನಮ್ಗೆ ಹೊರಗಿನ ವಾತಾವರಣದಿಂದ, ಈ ಧೂಳು ಕಲುಷಿತ ವಾತಾವರಣದಿಂದ ಆಗುವಂತಹ ಅಲರ್ಜಿಗಳಿಂದ ನಮ್ಮ ಶ್ವಾಸನಾಳನ ಪ್ರೊಟೆಕ್ಟ್ ಮಾಡುತ್ತೆ. ಪ್ರತಿದಿನ ಬೇಂಡೆಕಾಯಿ ನೀರನ್ನ ಕುಡಿಯೋದ್ರಿಂದ ನಮ್ಮ ದೇಹದ ಒಟ್ಟು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಮತ್ತೆ ಇದನ್ನ ನೀವೇನಾದ್ರೂ ಕುಡ್ದಾಗ ಅಲರ್ಜಿ ಆದ್ರೆ, ಮತ್ತೆ ಇದಕ್ಕೂ ಮುಂಚೆ ನಿಮ್ಗೆ ಏನಾದ್ರೂ ಬೇಂಡೆಕಾಯಿ ಅಲರ್ಜಿ ಇರೋರು ಇದನ್ನ ಉಪಯೋಗಿಸ್ತಾ ಇರೋದು ಬಹಳ ಒಳ್ಳೇದು. ಇದನ್ನ ಹೊಸದಾಗಿ ಉಪಯೋಗಿಸ್ತಾ ಇರೋರು 50, 60, 70 ml ಹೀಗೆ ಉಪಯೋಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಪಯೋಗಿಸ್ತಾ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೇಕು. 100 ml ಉಪಯೋಗಿಸಿದ್ರೆ ಸಾಕು. ಮತ್ತೆ ಕಿಡ್ನಿ ಸ್ಟೋನ್ ಇರೋರು ಇದನ್ನ ಉಪಯೋಗಿಸ್ತಾ ಇರೋದು ಬಹಳ ಒಳ್ಳೇದು. ಶುಗರ್ ಇರೋರು ಬೇಂಡೆಕಾಯಿ ನೀರ್ನ ಕುಡಿಯೋದು ತುಂಬಾ ಒಳ್ಳೇದು ಅಂತ ನಾನು ಮೊದಲೇ ನಿಮ್ಗೆ ಹೇಳಿದ್ದೆ. ಹಾಗಾಗಿ ಇವರು ಬೇಂಡೆಕಾಯಿ ನೀರ್ನ ಶುಗರ್ ಇರೋರು ಬೆಳಗಿನ ಹೊತ್ತು ಕುಡಿಯೋದು ತುಂಬಾ ಒಳ್ಳೇದು. ಮತ್ತೆ ನೀವು ಬೆಳಿಗ್ಗೆ ಇದ್ದು ನೀರ್ನ ಕುಡಿದಾಗ ಶುಗರ್ ಟ್ಯಾಬ್ಲೆಟ್ನ ತಗೊಳ್ಬಾರ್ದು, ಮಧ್ಯಾಹ್ನ ತಗೊಳ್ಬೇಕು. ಹಾಗಾಗಿ ಈ ಬೇಂಡೆಕಾಯಿ ನೀರು ಮತ್ತೆ ಶುಗರ್ ಟ್ಯಾಬ್ಲೆಟು ಎರಡನ್ನೂ ಕೂಡ ಒಟ್ಟಿಗೆ ತಗೊಳ್ಬಾರ್ದು. ಇವೆರಡರ ಮಧ್ಯೆ 8 ಅವರ್ಸು ಗ್ಯಾಪ್ ಇರಬೇಕು. ಮತ್ತೆ ನೀವು ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗೆ ಏನಾದರೂ ಮೆಡಿಸನ್ ತಗೊಳ್ತಾ ಇದ್ರೆ, ಅಂದ್ರೆ ಲೈಕ್ ಗ್ಯಾಸ್ಟ್ರಿಕ್ಕು ಮತ್ತೆ ಡೈಜೆಷನ್ ಟ್ಯಾಬ್ಲೆಟು ಏನಾದರೂ ತಗೊಳ್ತಾ ಇದ್ರೆ ಇದನ್ನ ಅಂದ್ರೆ ಬೇಂಡೆಕಾಯಿ ನೀರನ್ನ ಉಪಯೋಗಿಸ್ತಾ ಇರೋದು ಬಹಳ ಒಳ್ಳೇದು. ನೆಕ್ಸ್ಟ್ ಮಧುಮೇಹ ಮತ್ತೆ ಸಕ್ಕರೆ ಕಾಯಿಲೆ. ಬೇಂಡೆಕಾಯಿ ನೀರಿನಲ್ಲಿ ಸಾಲ್ಯುಬಲ್ ಮತ್ತೆ ಇನ್ಸಾಲ್ಯುಬಲ್ ಫೈಬರ್ ಎರಡೂ ರೀತಿ ಇದ್ದು, ಇದು ಕರುಳಿನಲ್ಲಿ ಸಕ್ಕರೆ ಪ್ರಮಾಣವನ್ನು ನಿಧಾನವಾಗಿ ಹೀರ್ಕೊಳ್ಳುವಂತೆ ನೋಡ್ಕೊಳ್ಳುತ್ತೆ. ಇದರಿಂದ sudden rises of blood sugar level ಆಗೋದಿಲ್ಲ. ಹಾಗಾಗಿ ನೀವು ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಟೈಪ್ 2 ಡಯಾಬಿಟಿಸ್ ಇರೋರ್ಗೆ fasting blood sugar level normal ಬರುತ್ತೆ. ಬೇಕಾದ್ರೆ ನೀವು ಇದನ್ನ ಟೆಸ್ಟ್ ಮಾಡಿ ನೋಡಬಹುದು. ನಾನೀಗ okra water ಅಂದ್ರೆ ಬೇಂಡೆಕಾಯಿ ನೀರನ್ನ ಹೇಗೆ ತಯಾರಿಸೋದು ಅಂತ ತಿಳಿಸ್ಕೊಡ್ತೀನಿ.
ನೋಡಿ, ಇಲ್ಲಿ ನಾನು ಈ ಬೆಂಡೆಕಾಯಿನ ಉಪ್ಪು ನೀರಿಗೆ ಹಾಕಿ ನೆನೆಸಿ ಅರ್ಧ ಗಂಟೆ ನೆನೆಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮೇಲೆ ಔಷಧಿ ಏನಾದರೂ ಹೊಡೆದಿದ್ರೆ ಅದೆಲ್ಲ ರಿಮೂವ್ ಆಗಲಿ ಅಂತ. ನೋಡಿ, ಇವಾಗ ತೋರಿಸ್ತೀನಿ. ಇಲ್ಲಿ ಮುಂದೆ ತುದಿನ ಕಟ್ ಮಾಡಬೇಕು ಮತ್ತು ಹಿಂದೆನೂ ಕಟ್ ಮಾಡಿಸ್ಬೇಕು. ಈಗ 2 ಸೆಂಟಿಮೀಟರ್ಸ್ ಅಲ್ಲಿ ಕಟ್ ಮಾಡಬೇಕು.
ಹೀಗೆ ಕಟ್ ಮಾಡಾದಮೇಲೆ ಹೀಗೆ ಅದಕ್ಕೆ ಹೀಗೆ ಕಟ್ ಮಾಡ್ಕೊಳ್ಬೇಕು. ಹೀಗೆ ಯಾಕಪ್ಪ ಕಟ್ ಮಾಡಬೇಕು ಅಂದರೆ ನೋಡಿ, ನಾನು ಇದು ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹುಳುಗಳಿರುತ್ತೆ, ಇದರಿಂದ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿ ನಾವು ಮಧ್ಯಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಈ ಕಟ್ ಮಾಡಿರೋದನ್ನೆಲ್ಲ ಒಂದು ಬೌಲ್ಗೆ ಹಾಕಿ ಹಾಕೋಬೇಕು. ಅದ್ರ ತುಂಬ ನೀರು ಹಾಕಬೇಕು. ಈಗ ಇದನ್ನ ಈ ಮುಚ್ಚಳನ ಭದ್ರವಾಗಿ ಮುಚ್ಚಿ 8 to 24 hours ಫ್ರಿಡ್ಜ್ನಲ್ಲಿ ಇಡಬೇಕು.
ಆಫ್ಟರ್ 8 ಅವರ್ಸು ನೀರು ಹೀಗೆ ತಿಕ್ಕಾಗಿ ಆಗಿರುತ್ತೆ.
ನೋಡಿ, ಇಲ್ಲಿ ಇದು 24 ಅವರು ಫ್ರಿಜ್ಜಲ್ಲಿ ನಾನು ಸ್ಟೋರೇಜ್ ಮಾಡಿ ಇಟ್ಟಿರೋದು ಅಂಥದ್ದು. 8 ಅವರ್ದು ನಾನು ನಿಮಗೆ ತೋರಿಸಿದ್ದೆ ನೀರು ಹೇಗಿರುತ್ತೆ 8 ಅವರ್ ಆದಮೇಲೆ ಅಂತ. ಇದು 24 ಅವರ್ಸ್ದು. ನೋಡಿ, ಇವಾಗ ತೋರಿಸ್ತೀನಿ ನಿಮಗೆ ನಾನು. ನೋಡಿ, ನೀರು ಎಷ್ಟು ತಿಕ್ಕಾಗಿ ಆಗಿದೆ ಬಂದಿದೆ ಇದು 24 ಅವರ್ ಆದಮೇಲೆ ಅಂತ. ಇವಾಗ ಇದರಲ್ಲಿರುವಂತಹ ಬೇಂಡೆಕಾಯಿ ನಾನು ಮೊದಲೇ ನಿಮ್ಗೆ ಹೇಳಿದ್ದೆ, ಪೋಷಕಾಂಶ ಎಲ್ಲನೂ ಎಳ್ಕೊಂಡಿರುತ್ತೆ ಬೇಂಡೆಕಾಯಿ ಪೋಷಕಾಂಶನ ಇದರಲ್ಲಿ ನೀರು ಅಂತ. ನೋಡಿ, ಇದನ್ನ ಹೀಗೆ ಸ್ಕ್ವೀಸ್ ಮಾಡಬೇಕು, ಅಂದರೆ ಹೀಗೆ ಹಿಂಡಬೇಕು, ಹಿಂಡಿ ಸಪ್ರೇಟ್ ಮಾಡಬೇಕು. ನೋಡಿ, ಇದು ಈಗ ನಾನು ನೀರಿಂದ ಬೆಂಡೆಕಾಯಿನ ಸಪ್ರೇಟ್ ಮಾಡಿದ್ದೀನಿ. ನೋಡಿ, ನೀರಿದೆ ಇಲ್ಲಿ, ಇಲ್ಲಿ ಬೇಂಡೆಕಾಯಿ ಇದೆ, ಹಿಂಡಿ ತಗೊಂಡಿದ್ದೀನಿ. ಇವಾಗ ಈ ನೀರನ್ನ ಸೋಸ್ಕೋತೀನಿ, ಯಾಕೆಂದರೆ ಇದರಲ್ಲಿ ಬೀಜಗಳಿದೆ, ಹಾಗಾಗಿ ನಾನು ಇದನ್ನ ಸೋಸ್ತಾ ಇದ್ದೀನಿ. ನೀರು ತಿಕ್ಕಾಗಿರೋದ್ರಿಂದ ಅದು ಈಸಿಯಾಗಿ ಹೋಗ್ತಾ ಇಲ್ಲ, ನೀವೇ ನೋಡ್ಬೋದು ಇದು. ನೋಡಿ, ಇವಾಗ okra water ಅಂದರೆ ಬೇಂಡೆಕಾಯಿ ನೀರು ರೆಡಿ ಆಯಿತು. ಇದನ್ನ ನಾನಿವಾಗ ಟೇಸ್ಟ್ ಮಾಡಿಬಿಟ್ಟು ನಿಮಗೆ ಹೇಗಿದೆ ಅಂತ ತಿಳಿಸ್ತೀನಿ. ನಾನು ಫಸ್ಟೇ ಹೇಳ್ದಂಗೆ ನಿಮಗೆ ಇದು ಒಳ್ಳೆ ಮಣ್ಣಿನ ಸುವಾಸನೆ ಮತ್ತು ಮಣ್ಣಿನ ರುಚಿ ಇದೆ. ಮತ್ತು ಫ್ರಿಜ್ಜಲ್ಲಿ ಇಟ್ಟು ತೆಗೆದು ನಾವು ಟೇಸ್ಟ್ ಮಾಡ್ತಾ ಇರೋದ್ರಿಂದ ಆವಾಗ ತಾನೇ ಎಳ್ನೀರು, ಫ್ರೆಶ್ ಆಗಿರೋ ಎಳ್ನೀರನ್ನ ಕೊಚ್ಕೊಂಡು ಕುಡಿದಾಗ ಯಾವ ಟೇಸ್ಟ್ ಇದೆ ಅದೇ ಟೇಸ್ಟ್ ಇದೆ. ನೀವು ಕ್ವಿಕ್ಕಾಗಿ ಯೂಸ್ ಮಾಡ್ತೀನಿ ಅಂತಂದರೆ 8 ಅವರ್ ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಟೈಮ್ ಇದೆ ಅಂದರೆ 24 ಅವರ್ಸ್ ಆದಮೇಲೂ ನೀವು ಯೂಸ್ ಮಾಡ್ಬೋದು.
ಸೋಸ್ಕೊಂಡು ಆದಮೇಲೆ ಪ್ರತಿದಿನ ನೀವು ಇದನ್ನ ಖಾಲಿ ಹೊಟ್ಟೆನಲ್ಲಿ ಜೇನುತುಪ್ಪ ಅಥವಾ ನಿಂಬೆ ರಸದೊಂದಿಗೆ ಸೇವಿಸೋದ್ರಿಂದ ನಿಮಗೊಂದು ಒಳ್ಳೆ ರಿಸಲ್ಟು ಇದರಿಂದ ಸಿಗುತ್ತೆ. ಮತ್ತು ಈ ನೀರನ್ನ ನೀವು 3ರಿಂದ 4 ದಿನಗಳ ಕಾಲ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಬಳಸಬಹುದು. ಇದಿಷ್ಟು ಬೇಂಡೆಕಾಯಿ ನೀರಿನಿಂದ ನಮ್ಮ ದೇಹಕ್ಕಾಗುವ ಲಾಭಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿದಾಗ ಬೆಲ್ ಐಕನ್ ಬರುತ್ತೆ, ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮಗೆ ತಕ್ಷಣ ಬರುತ್ತೆ, ನನ್ನ ಎಲ್ಲ ವಿಡಿಯೋಸುಗಳನ್ನು ಕೂಡ.
ನೀವು ತಕ್ಷಣಕ್ಕೆ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.